ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಸ್ಲಂ ಜನರ ಸಾಂಸ್ಕೃತಿಕ ಪ್ರತಿರೋಧವಾಗಿ ವ್ಯವಸ್ಥೆ ಮತ್ತು ಸರ್ಕಾರವನ್ನ ಎಚ್ಚರಿಸುವುದೇ ಸ್ಲಂ ಹಬ್ಬ, ಪ್ರೊಫೆಸರ್ ಕೆ ದೊರೆರಾಜ್. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಇದೇ ಮೇ ಇಪ್ಪತ್ತೈದರಂದು ನಡೆಯಲಿರುವ ಸ್ಲಂ ಹಬ್ಬ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಅಂಗವಾಗಿ ನಗರದ ಸ್ಲಂ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಮಾಡಿ ಮಾತನಾಡಿದ ಚಿಂತಕರಾದ ಪ್ರೊಫೆಸರ್ ಕೆ ದೊರೆರಾಜ್ರವರು, ಇಡೀ ರಾಜ್ಯಾದ್ಯಂತ ನಾಲ್ಕು ವಿಭಾಗಗಳಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಸ್ಲಂ ಜನರ ಸಾಂಸ್ಕೃತಿಕ ಹಬ್ಬವನ್ನು ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದೆ. ನಗರ ಬಡಜನರ ಜೀವನದ ಬದುಕನ್ನು ಮತ್ತು ಅಸಮಾನತೆಯ ವ್ಯವಸ್ಥೆಯ ಬಗ್ಗೆ ಬದಲಾವಣೆ ತರುವಂತ ಸಾಂಸ್ಥಿಕ ಮೌಲ್ಯಗಳನ್ನು ಸಾಂಸ್ಕೃತಿಕ ಆಯಾಮಗಳ ಮೂಲಕ ಜನರಿಗೆ ಜಾಗೃತಿ ಮೂಡಿಸುವುದೇ ಸ್ಲಂ ಹಬ್ಬವಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು, ನಗರ ವಂಚಿತ ಸಮುದಾಯಗಳಿಗೆ ಸಾಂಸ್ಕೃತಿಕ ಪ್ರಜ್ಞೆ ಕೊಡುವಂತಹ ಹಿನ್ನೆಲೆಯಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಎರಡ್ ಸಾವಿರದ ಏಳರಿಂದ ಸ್ಲಂ ಹಬ್ಬ ಎಂಬುವ ಸಾಂಸ್ಕೃತಿಕ ಸಂಚಲನವನ್ನು ರಾಜ್ಯದಲ್ಲಿ ಪ್ರಾರಂಭಿಸುವುದರಿಂದ ವ್ಯವಸ್ಥೆ ಮತ್ತು ಸರ್ಕಾರದ ನೀತಿಗಳಲ್ಲಿ ಬದಲಾವಣೆ ತರಲು ಸಾಧ್ಯವಾಗಿದೆ ಎಂಬುದಾಗಿ ತಿಳಿಸಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತುಮಕೂರು ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಶಂಕರಯ್ಯ, ಕಣ್ಣನ್, ಜಾಬೀರ್ ಖಾನ್, ಶಾರದಮ್ಮ, ತಿರುಮಲಯ್ಯ, ಕೃಷ್ಣಮೂರ್ತಿ, ಧನಂಜಯ್, ಅಶ್ವಥ್, ಕೆಂಪಣ್ಣ, ಸಾವಿತ್ರಿ ಬಾಪುಲೆ ಮಹಿಳಾ ಘಟಕದ ಅನುಪಮ, ಗಂಗಮ್ಮ, ಮಂಗಳಮ್ಮ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಆನ್ಲೈನ್ ಟಿವಿ.
ಇಡೀ ರಾಜ್ಯಾದ್ಯಂತ ನಾಲ್ಕು ವಿಭಾಗಗಳಲ್ಲಿ ಈ ಸ್ಲಂ ಸಾಂಸ್ಕೃತಿಕ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಇದು ಜನರ ಜೀವನದ ಬದುಕನ್ನು ಮತ್ತು ಈ ಅಸಮಾನತೆಯ ವ್ಯವಸ್ಥೆಯ ಬಗ್ಗೆ ಬದಲಾವಣೆ ತರುವಂಥ ಸಾಂಸ್ಥಿಕ ಎಚ್ಚರದ ದಿನ ಇದು. ಭಾಳ ಮಂದಿಗೆ ಈ ನಮ್ಮ ಸ್ಲಮ್ನಲ್ಲಿ ವಾಸ ಮಾಡುವಂಥ ಜನರ ಸಾಂಸ್ಥಿಕತೆಯ ಅರಿವಿಲ್ಲ. ಆಮೇಲೆ ಸ್ಲಮ್ನಲ್ಲಿರೋವಂಥವ್ರಿಗೂ ಕೂಡ ಅವರ ಸಾಂಸ್ಥಿಕ ಮೌಲ್ಯದ ಅರಿವಿಲ್ಲ. ಹಾಗಾಗಿ ಈ ಹಬ್ಬ ಮಾಡೋದ್ರ ಮೂಲಕ ನಮ್ಮ ಸ್ಲಮ್ನಲ್ಲಿ ವಾಸ ಮಾಡ್ತಾ ಇರೋವಂಥ ಒಂದು ಸಾಂಸ್ಥಿಕ ಮೌಲ್ಯವನ್ನು ಜನತೆಗೆ ಹೇಳುವಂಥದ್ದು ಈ ಸಂದರ್ಭ. ನಮ್ಮ ಸ್ಲಮ್ ಜನರ ಸಂಸ್ಕೃತಿ ಅಂದರೆ ಅದು ಬಹುತ್ವದ ಸಂಸ್ಕೃತಿ, ಎಲ್ಲರನ್ನು ಅಪ್ಪಿಕೊಳ್ಳುವಂಥ, ಒಟ್ಟಾಗಿ ಬಾಳುವಂಥ ಶ್ರಮಿಕ ಸಂಸ್ಕೃತಿ. ಅಲ್ಲಿ ದ್ವೇಷಕ್ಕೆ ಅವಕಾಶ ಇಲ್ಲ, ಪ್ರೀತಿಗೆ ಮಾತ್ರ ಅವಕಾಶ. ಅಂಥ ಒಂದು ಸಾಂಸ್ಥಿಕ ಹಿನ್ನೆಲೆಗಳುಳ್ಳಂಥ ಭಾಳಷ್ಟು ಆಚರಣೆಗಳು ಅವನ್ನೆಲ್ಲ ಪ್ರದರ್ಶನ ಮಾಡೋದ್ರ ಮೂಲಕ ಒಂದು ಸಾಂಸ್ಥಿಕ ಮಾನವೀಯ ಸಾಂಸ್ಥಿಕ ಮೌಲ್ಯವನ್ನು ಸಮಾಜಕ್ಕೆ ಹೇಳ್ದಂಗಾಗತ್ತೆ. ಅದಕ್ಕೆ ಒಳ್ಳೆಯ ಅವಕಾಶವನ್ನು ಮಾಡಿಕೊಡ್ತದೆ. ಎರಡನೇದು ಭಾಳ ಮುಖ್ಯವಾಗಿ ಈ ಸಾಂಸ್ಥಿಕ ಎಚ್ಚರ ಅವರ ಬದುಕಿನ ಬಗ್ಗೆ ಕೂಡ ಬದಲಾವಣೆಯನ್ನು ತರ್ಬೋದು. ಯಾಕೆ ಅಂತಂದರೆ ಅವರ ಹಕ್ಕುಗಳನ್ನು ಪ್ರತಿಪಾದನೆ ಮಾಡುವಂಥ ಎಚ್ಚರಿಕೆ ಬರ್ತದೆ ಅವರಿಗೆ. ಸರ್ಕಾರವನ್ನು, ಸಮಾಜವನ್ನು ಎಚ್ಚರಿಸ್ತಾ ಈ ಸ್ಲಮ್ ಜನರ ಹಕ್ಕುಗಳನ್ನು ಚಲಾಯಿಸಿ ಅವರಿಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ಪಡೆಯೋದಕ್ಕೆ ಇದು ಕಾರಣ ಆಗ್ತದೆ. ಈ ಮಹತ್ವದ ಮೌಲ್ಯವುಳ್ಳಂಥ ಈ ಆಚರಣೆ ರಾಜ್ಯದ ನಾಲ್ಕು ವಿಭಾಗಗಳಲ್ಲಿ ನಡೀತದೆ. ಹಾಗೆಯೇ ತುಮಕೂರಿನಲ್ಲೂ ಕೂಡ ಇಪ್ಪತ್ತೈದನೇ ತಾರೀಕು ನಡೆಯುತ್ತೆ. ಈ ಸಮಾರಂಭದಲ್ಲಿ ಭಾಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ ಮತ್ತು ಗಣ್ಯರ, ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಮಂತ್ರಿ ಮಹೋದಯರ ಭಾಗವಹಿಸಿಕೆ ಇರ್ತದೆ. ಇದು ಭಾಳ ಮಹತ್ವಪೂರ್ಣವಾದಂಥದ್ದು. ಹಾಗಾಗಿ ಹೆಚ್ಚು ಜನ ಇದರಲ್ಲಿ ಭಾಗವಹಿಸಬೇಕು. ಇದರ ಜೊತೆ ಸಂವಾದ ಮಾಡೋದ್ರ ಮೂಲಕ ಅರಿವನ್ನು ಮೂಡಿಸೋ ಕೆಲಸನೂ ಆಗುತ್ತೆ, ಅರಿವನ್ನು ಪಡ್ಕೊಳ್ಳೋ ಕೆಲಸನೂ ಆಗುತ್ತೆ. ಇದು ಸಾಮಾಜಿಕ ಬದಲಾವಣೆಗೆ ಮತ್ತು ಈ ಅಸಮಾನ ವ್ಯವಸ್ಥೆಯ ಬದಲಾವಣೆಗೆ ಒಂದು ಮಾನವೀಯ ಸಮಾನತೆಯ ಸಂಸ್ಕೃತಿಯನ್ನು ಬಿತ್ತರಿಸುವಂಥದ್ದಾಗ್ತದೆ. ಎಲ್ಲರೂ ಸಹಕರಿಸೋಣ, ಎಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸೋಣ. ನಮಸ್ಕಾರ.
ಇವತ್ತು ನಗರ ವಂಚಿತ ಸಮುದಾಯಗಳಿಗೆ ಒಂದು ಸಾಂಸ್ಕೃತಿಕ ಪ್ರಜ್ಞೆಯನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಪ್ರಾರಂಭ ಆದಂಥದ್ರಲ್ಲಿ ಈ ಸ್ಲಂ ಹಬ್ಬ ಅಂತಕ್ಕನ್ನೋದು ಒಂದು ಸಾಂಸ್ಕೃತಿಕ ಸಂಚಲನವನ್ನು ರಾಜ್ಯದಲ್ಲಿ ತಂದಿರತಕ್ಕಂಥದ್ದಿದೆ. ಹಾಗಾಗಿ ಇದನ್ನು ನಿರಂತರವಾಗಿ ನಾವೀಗ ರಾಜ್ಯಾದ್ಯಂತ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗಾಗಲೇ ನಾಲ್ಕು ವಿಭಾಗಗಳಲ್ಲಿ ಈ ಸ್ಲಂ ಜನರ ಹಬ್ಬ ಮತ್ತು ಸಮಾವೇಶವನ್ನು ತುಮಕೂರು, ಗದಗ, ಕಲಬುರಗಿ ಮತ್ತು ರಾಯಚೂರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ಹಾಗಾಗಿ ಈ ಒಂದು ಕಲಾ ಪ್ರಕಾರಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ ಬಹುತ್ವವನ್ನು ಸಾರೋದ್ರ ಜೊತೆಯಲ್ಲಿ ನಾವು ಸಹ ಈ ನೆಲದ ಮೇಲೆ, ಈ ನಗರದ ಮೇಲೆ ಹಕ್ಕನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮಲ್ಲಿ ಒಂದು ಗುಲಾಮ್ತನವನ್ನು ಹೋಗಲಾಡಿಸ್ಲಿಕ್ಕೆ ನಮ್ಮಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಪ್ರಜ್ಞೆಯನ್ನು ನಮ್ಮ ಜನರಲ್ಲಿ ತರ್ತಕ್ಕಂಥ ಕೆಲಸವಾಗಿ ಈ ಒಂದು ಸ್ಲಂ ಜನರ ಹಬ್ಬವನ್ನು ಮಾಡ್ತಾಯಿದ್ದೀವಿ. ಇದ್ರ ಜೊತೆಲಿ ಸಮಾವೇಶವನ್ನು ಮಾಡಿ ಸರ್ಕಾರಕ್ಕೆ ಏನು ಎರಡು ವರ್ಷ ಪೂರೈಸಿದೆ, ಇದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಒಂದು ಎಚ್ಚರವನ್ನು ವಹಿಸ್ತಕ್ಕಂಥ, ಒತ್ತಾಯ ಮಾಡ್ತಕ್ಕಂಥ ಒಂದು ಸಮಾವೇಶದಲ್ಲಿ ಆ ಆಗ್ರಹಗಳನ್ನು ನಾವು ಮಾಡ್ತಾಯಿದ್ದೀವಿ. ಪ್ರಮುಖವಾಗಿ ನಗರ ಉದ್ಯೋಗ ಖಾತ್ರಿ ಯೋಜನೆ, ನಗರ ಲ್ಯಾಂಡ್ ಬ್ಯಾಂಕ್ ಯೋಜನೆ ಮತ್ತು ಸ್ಲಮ್ ಜನರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಮತ್ತು ಉಚಿತವಾಗಿ ವಸತಿಗಳನ್ನು, ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಂತಕ್ಕಂಥ ಒಂದು ಒತ್ತಾಯವನ್ನು ಸಹ ಮಾಡ್ತಾ ಇದ್ದೀವಿ. ಹಾಗಾಗಿ ಒಟ್ಟಾರೆ ಇಡೀ ರಾಜ್ಯದಲ್ಲಿ ಸ್ಲಮ್ ಜನರಿಗೆ ಒಂದು ಹೊಸ ಸಂಘಟನಾ ಚೈತನ್ಯವನ್ನು ಮತ್ತು ನಗರದಲ್ಲಿರ್ತಕ್ಕಂಥ ಅಸಮಾನತೆ, ಅಭಿವೃದ್ಧಿ ತಾರತಮ್ಯವನ್ನು ಹೋಗಲಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಸ್ಲಮ್ ಹಬ್ಬ ಒಂದು ಮಹತ್ತರವಾದಂಥ ಹೆಜ್ಜೆ ಗುರುತಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮೇ ಇಪ್ಪತ್ತೈದನೇ ತಾರೀಕು ನಾವು ತುಮಕೂರಿನ ಟೌನ್ ಹಾಲ್ನಲ್ಲಿ ಸೇರಿ ಕಲಾ ಪ್ರಕಾರಗಳ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪನಮನವನ್ನು ಸಲ್ಲಿಸಿ, ಆ ನಂತರದಲ್ಲಿ ಸೆಂಟ್ರಲ್ ಲೈಬ್ರರಿ ಹಾಲ್ನಲ್ಲಿ ಸಮಾವೇಶವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಸಮಾವೇಶದಲ್ಲಿ ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರನ್ನು ಆಹ್ವಾನ ಮಾಡಿದ್ದೀವಿ. ಹಾಗೆ ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವ್ರನ್ನ ಆಹ್ವಾನ ಮಾಡಿದ್ವಿ. ನಮ್ಮ ವಿದ್ಯಾರ್ಥಿಗಳು ಏನು ಇಡೀ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಏನು ಒಂದು ಅತ್ಯುತ್ತಮ ಅಂಕಗಳನ್ನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ತೆಗೆದಿದ್ದಾರೆ, ಅವ್ರನ್ನ ಪುರಸ್ಕರಿಸ್ತಕ್ಕಂಥ ಒಂದು ಕೆಲಸವನ್ನು ಟಿ ಬಿ ಜಯಚಂದ್ರ ಅವರು, ನವದೆಹಲಿಯ ವಿಶೇಷ ಪ್ರತಿನಿಧಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇದರಲ್ಲಿ ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು, ಜಿಲ್ಲಾ.